ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಆರನೇ ತರಗತಿಯ ಗಣಿತದ ಭಾಗ ಎರಡು, ಅದರಲ್ಲಿ ಮೊದಲನೇ ಅಧ್ಯಾಯವಾದ ಸುತ್ತಳತೆ ಮತ್ತು ವಿಸ್ತೀರ್ಣ ಈ ಒಂದು ಪಾಠದ ಮೇಲಿನ ಅಂಶಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ಒಂದು ಪಾಠದಲ್ಲಿ ಪೇಜ್ ನಂಬರ್ ನಾಲ್ಕರಲ್ಲಿ ಕಂಡುಹಿಡಿಯಿರಿ ಅಂತ ಇದೆ. ಅದರಲ್ಲಿ ಮೊದಲನೇದು ಬಿಟ್ಟಿರುವ ಪದಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಎ ಬಿ ಸಿ ಇದೆ, ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ.
ಎ ನೋಡಿ, ಆಯತದ ಸುತ್ತಳತೆ ಹದಿನಾಲ್ಕು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅಗಲ ಎರಡು ಸೆಂಟಿಮೀಟರು, ಉದ್ದ ಎಷ್ಟು ಅಂತ ಕೇಳಿದ್ದಾರೆ. ಸುತ್ತಳತೆ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ, ಅಗಲ ಕೊಟ್ಟಿದ್ದಾರೆ, ಉದ್ದ ಕಂಡುಹಿಡಿಬೇಕು. ಇಲ್ಲಿ ಮೊದಲನೇದಾಗಿ ಆಯತದ ಸುತ್ತಳತೆ ಸೂತ್ರವನ್ನು ಬರ್ಕೋಬೇಕು. ಎರಡು ಇಂಟು ಉದ್ದ ಪ್ಲಸ್ ಅಗಲ. ಈ ಒಂದು ಸೂತ್ರದಲ್ಲಿ ಬೆಲೆಗಳನ್ನು ಇಡಬೇಕು. ಸುತ್ತಳತೆ ಅಂದರೆ ಹದಿನಾಲ್ಕು ಸೆಂಟಿಮೀಟ್ರು, ಈ ಎರಡು ಹಾಗೆ ಇರುತ್ತೆ. ಉದ್ದ ನಾವು ಕಂಡುಹಿಡಿಬೇಕಾಗಿರೋದು, ಅಗಲ ಎರಡು ಸೆಂಟಿಮೀಟ್ರು. ಇದನ್ನು ಇವಾಗ ಸಾಲ್ವ್ ಮಾಡಿದಾಗ ಹದಿನಾಲ್ಕು ಬೈ ಎರಡು ಅಂದರೆ ಇದು ಏಳು ಸೆಂಟಿಮೀಟ್ರ್ ಆಯಿತು. ಇಲ್ಲಿ ಉದ್ದ ಪ್ಲಸ್ ಟೂ ಸೆಂಟಿಮೀಟ್ರ್ ಉಳಿತು. ಈಗ ಏಳು ಸೆಂಟಿಮೀಟರು ಈ ಎರಡನ್ನು ಈ ಕಡೆ ತಗೊಬಂದಾಗ ಮೈನಸ್ ಎರಡು ಸೆಂಟಿಮೀಟ್ರ್ ಆಯಿತು. ಉದ್ದ ಇಲ್ಲಿ ಹೆಂಗಿದೆಯೋ ಅದೇ ರೀತಿಯಾಗಿರುತ್ತೆ. ಹಾಗಾಗಿ ಇಲ್ಲಿ ಏಳು ಮೈನಸ್ ಎರಡನ್ನು ಮಾಡಿದಾಗ ಐದು ಸೆಂಟಿಮೀಟರ್ is equals to ಉದ್ದ ಅಂತ ಬರುತ್ತೆ. ಹಾಗಾಗಿ ನಾವಿಲ್ಲಿ ಉದ್ದ ಐದು ಸೆಂಟಿಮೀಟರ್ ಅಂತ ಬರ್ಕೋಬೇಕು. ಅದೇ ರೀತಿಯಾಗಿ ಎರಡನೇದು, ಚೌಕದ ಸುತ್ತಳತೆ ಇಪ್ಪತ್ತು ಸೆಂಟಿಮೀಟ್ರು, ಹಾಗಿದ್ರೆ ಬಾಹುವಿನ ಉದ್ದ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಕೂಡ ನಾವು ಚೌಕದ ಸುತ್ತಳತೆ ಸೂತ್ರವನ್ನು ಹಾಕೋಬೇಕು. ಚೌಕದ ಸುತ್ತಳತೆ is equals to ನಾಲ್ಕು ಇಂಟು ಬಾಹುವಿನ ಉದ್ದ. ಈ ಸೂತ್ರದಲ್ಲಿ ನಾವು ಬೆಲೆಗಳನ್ನು ಪುಟ್ ಮಾಡಿದಾಗ ಸುತ್ತಳತೆ ಜಾಗದಲ್ಲಿ ಇಪ್ಪತ್ತು ಸೆಂಟಿಮೀಟರು is equals to ನಾಲ್ಕು ಇಂಟು ಬಾಹುವಿನ ಉದ್ದ ಅಂತ ಆಯಿತು. ಈ ಕಡೆ ಇರೋ ನಾಲ್ಕು ಇಲ್ಲಿ ಬರುತ್ತೆ. ಹಾಗಾಗಿ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಐದಲೇ ಇಪ್ಪತ್ತು. ಸೊ ಬಾಹುವಿನ ಉದ್ದ is equals to ಐದು ಸೆಂಟಿಮೀಟರು. ಇದರಲ್ಲಿ ಸಿ, ಆಯತದ ಸುತ್ತಳತೆ ಹನ್ನೆರಡು ಮೀಟ್ರು, ಉದ್ದ ಮೂರು ಮೀಟರು, ಅಗಲ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಕೂಡ ನಾವು ಆಯತದ ಸುತ್ತಳತೆ ಸೂತ್ರವನ್ನು ಹಾಕ್ಕೊಂಡು ಎರಡು ಇಂಟು ಉದ್ದ ಪ್ಲಸ್ ಅಗಲ. ಇಲ್ಲಿ ನಮ್ಗೆ ಏನು ಕೊಟ್ಟಿದ್ದಾರೆ ಅದರ ಬೆಲೆಗಳನ್ನು ಇಲ್ಲಿ ಇಡಬೇಕು. ಆಗ ಈ ಎರಡು ಈ ಕಡೆ ಬಂತು. ಇದೇ ರೀತಿಯಾಗಿ ಮೂರು ಮೀಟರ್ ಪ್ಲಸ್ ಅಗಲ ಇಲ್ಲೇ ಉಳಿತು. ಎರಡು ಆರಲೆ ಹನ್ನೆರಡು. ನೆಕ್ಸ್ಟು ಈ ಮೂರು ಮೀಟ್ರು ಈ ಕಡೆ ತಂದಾಗ ಮೈನಸ್ ಮೂರು ಮೀಟ್ರ್ ಆಯಿತು. ಅಗಲ ಆರು ಮೈನಸ್ ಮೂರು ಮೂರು ಮೀಟ್ರ್ ಆಯಿತು. ಇನ್ನು ಎರಡನೇ ಪ್ರಶ್ನೆ ನೋಡೋದಿದ್ರೆ, ಬಾಹುಗಳ ಉದ್ದ ಐದು ಸೆಂಟಿಮೀಟರ್ ಮತ್ತು ಮೂರು ಸೆಂಟಿಮೀಟರ್ ಇರುವ ಒಂದು ಆಯತವನ್ನು ತಂತಿಯ ತುಂಡು ಬಳಸಿ ತಯಾರಿಸಲಾಗಿದೆ. ತಂತಿಯನ್ನು ನೇರಗೊಳಿಸಿ ನಂತರ ಚೌಕದ ರೂಪಕ್ಕೆ ಭಾಗಿಸಿದಾಗ ಚೌಕದ ಬಾಹುವಿನ ಉದ್ದ ಎಷ್ಟಿರುತ್ತದೆ? ಮೊದಲನೇದಾಗಿ ನಾವು ತಂತಿ ಒಟ್ಟು ಎಷ್ಟು ಉದ್ದ ಇದೆ ಅಂತ ಕಂಡುಹಿಡ್ಕೋಬೇಕು. ತಂತಿ ಎಷ್ಟು ಉದ್ದ ಇದೆ ಅಂತ ಕಂಡುಹಿಡ್ಕೊಳ್ಳೋಕ್ಕೆ ಇಲ್ಲಿ ಇಲ್ಲಿ ಉದ್ದ ಐದು ಸೆಂಟಿಮೀಟರ್ ಮತ್ತು ಮೂರು ಸೆಂಟಿಮೀಟರ್ ಅಗಲ ಇರುವ ಒಂದು ಆಯತ ಅಂತ ನಾವು ಕನ್ಸಿಡರ್ ಮಾಡಿದ್ರೆ, ಇದರ ಸುತ್ತಳತೆಯನ್ನು ಕಂಡುಹಿಡಿದ್ರೆ ಅಲ್ಲಿ ಅವರು ಎಷ್ಟು ತಂತಿ ಎಷ್ಟು ಉದ್ದದ ತಂತಿಯನ್ನು ಬಳಸಿದ್ದಾರೆ ಅಂತ ಗೊತ್ತಾಗುತ್ತೆ. ಅಂದರೆ ಇಲ್ಲಿ ಸುತ್ತಳತೆ is equals to ಎರಡು ಇಂಟು ಉದ್ದ ಪ್ಲಸ್ ಅಗಲ. ಈ ಒಂದು ಸೂತ್ರದಲ್ಲಿ ಬೆಲೆಗಳನ್ನು ಪುಟ್ ಮಾಡಿದಾಗ ಸುತ್ತಳತೆ ನಮಗೆ ಹದಿನಾರು ಸೆಂಟಿಮೀಟರ್ ಸಿಕ್ತು.
ಅಂದರೆ ಅವರು ಹದಿನಾರು ಸೆಂಟಿಮೀಟರ್ನ ಒಂದು ತಂತಿಯನ್ನು ಬಳಸಿದ್ದಾರೆ. ಈಗ ಏನು, ಅದೇ ತಂತಿಯನ್ನು ಚೌಕದ ಆಕಾರದಲ್ಲಿಟ್ಟರೆ ಪ್ರತಿ ಬಾಹು ಎಷ್ಟು ಉದ್ದ ಬರುತ್ತೆ? ನಾವೇನು ಚು ಸುತ್ತಳತೆ ಅಷ್ಟೇ ಇರುತ್ತೆ, ಹದಿನಾರು ಸೆಂಟಿಮೀಟರ್ಗೆ ಹದಿನಾರು ಸೆಂಟಿಮೀಟರ್ ಇರುತ್ತೆ. ಇಲ್ಲಿ ಚೌಕದ ಸುತ್ತಳತೆಯ ಸೂತ್ರವನ್ನು ಹಾಕಿ ಬಾಹುವಿನ ಉದ್ದವನ್ನು ಈ ರೀತಿಯಾಗಿ ಕಂಡುಹಿಡ್ಕೋಬಹುದು. ಮೂರನೇ ಪ್ರಶ್ನೆ ನೋಡೋಣ. ಒಂದು ತ್ರಿಭುಜದ ಸುತ್ತಳತೆ ಐವತ್ತೈದು ಸೆಂಟಿಮೀಟರ್ ಆಗಿದ್ದು ಅದರ ಎರಡು ಬಾಹುಗಳ ಉದ್ದವು ಕ್ರಮವಾಗಿ ಇಪ್ಪತ್ತು ಸೆಂಟಿಮೀಟರ್ ಮತ್ತು ಹದಿನಾಲ್ಕು ಸೆಂಟಿಮೀಟರ್ ಆದರೆ ಮೂರನೇ ಬಾಹುವಿನ ಉದ್ದವನ್ನು ಕಂಡುಹಿಡಿಯಿರಿ. ಇಲ್ಲೂ ನೋಡಿ, ತ್ರಿಭುಜದಲ್ಲಿ ಮೂರು ಬಾಹುಗಳಲ್ವಾ, ಎರಡು ಬಾಹುಗಳ ಅಳತೆ ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಸುತ್ತಳತೆ ಕೊಟ್ಟಿದ್ದಾರೆ. ತ್ರಿಭುಜದ ಸುತ್ತಳತೆ ಅಂದ್ರೇನು? ಮೂರು ಬಾಹುಗಳ ಮೊತ್ತ. ಎರಡು ಬಾಹು ಗೊತ್ತಿದೆ, ಸುತ್ತಳತೆ ಗೊತ್ತಿದೆ, ಹಾಗಾದರೆ ಇನ್ನೊಂದು ಬಾಹು ಏನು? ಇಲ್ಲಿ ನಾವು ತ್ರಿಭುಜದ ಸುತ್ತಳತೆ ಸೂತ್ರವನ್ನು ಹಾಕ್ಕೊಂಡು ತ್ರಿಭುಜದ ಸುತ್ತಳತೆ is equals to ಮೂರು ಬಾಹುಗಳ ಮೊತ್ತ, ಅಂದರೆ ಒಂದನೇ ಬಾಹು ಪ್ಲಸ್ ಎರಡನೇ ಬಾಹು ಪ್ಲಸ್ ಮೂರನೇ ಬಾಹು. ಸುತ್ತಳತೆ ಎಷ್ಟು? ಐವತ್ತೈದು ಸೆಂಟಿಮೀಟರ್ ಇದೆ. ಮೊದಲ ಬಾಹು ಇಪ್ಪತ್ತು ಸೆಂಟಿಮೀಟ್ರು, ಎರಡನೇ ಬಾಹು ಹದಿನಾಲ್ಕು ಸೆಂಟಿಮೀಟ್ರು, ಮೂರನೇ ಬಾಹುವನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ಇವೆರಡನ್ನು ಕೂಡಿಸಿದಾಗ ಮೂವತ್ತ್ನಾಲ್ಕು ಸೆಂಟಿಮೀಟರ್ ಆಯಿತು. ಈ ಮೂವತ್ತ್ನಾಲ್ಕು ಸೆಂಟಿಮೀಟ್ರನ್ನ ಈ ಕಡೆ ತಂದಾಗ ಮೈನಸ್ ಮೂವತ್ತ್ನಾಲ್ಕು ಆಯಿತು. ಹಾಗಾಗಿ ಮೂರನೇ ಬಾಹು is equals to ಐವತ್ತೈದು ಮೈನಸ್ ಮೂವತ್ತ್ನಾಲ್ಕು ಇಪ್ಪತ್ತೊಂದು ಸೆಂಟಿಮೀಟರ್ ಆಯಿತು.
ನಾಲ್ಕನೇ ಪ್ರಶ್ನೆ, ನೂರ ಐವತ್ತು ಮೀಟರ್ ಉದ್ದ ಮತ್ತು ನೂರ ಇಪ್ಪತ್ತು ಮೀಟರ್ ಅಗಲವಿರುವ ಒಂದು ಆಯತಾಕಾರದ ಉದ್ಯಾನವನಕ್ಕೆ ಬೇಲಿ ಹಾಕಲು ಪ್ರತಿ ಮೀಟರ್ಗೆ ನಲವತ್ತು ರೂಪಾಯಿಯಂತೆ ಎಷ್ಟು ವೆಚ್ಚವಾಗುತ್ತದೆ?
ಫಸ್ಟು ಉದ್ಯಾನವನದ ಸುತ್ತಳತೆಯನ್ನು ನಾವು ಕಂಡುಹಿಡ್ಕೋಬೇಕು. ಉದ್ದ ಕೊಟ್ಟಿದ್ದಾರೆ, ಅಗಲ ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಪ್ರತಿ ಮೀಟರ್ಗೆ ನಲವತ್ತು ರೂಪಾಯಿ ಅಂತ ಕೊಟ್ಟಿದ್ದಾರೆ. ಫಸ್ಟ್ ಸುತ್ತಳತೆಯನ್ನು ಎರಡು ಇಂಟು ಉದ್ದ ಪ್ಲಸ್ ಅಗಲ ಸೂತ್ರವನ್ನು ಹಾಕಿ ಉದ್ಯಾನವನದ ಸುತ್ತಳತೆಯನ್ನು ಈ ರೀತಿಯಾಗಿ ಕಂಡುಹಿಡ್ಕೋಬೇಕು. ಪ್ರತಿ ಮೀಟರ್ಗೆ ನಲವತ್ತು ರೂಪಾಯಿ ಅಂತಾದರೆ ಇಲ್ಲಿ ಐನೂರ ನಲವತ್ತು ಮೀಟರ್ ಇದೆ ಸುತ್ತಳತೆ. ಹಾಗಾಗಿ ಐನೂರ ನಲವತ್ತು ಮೀಟರ್ಗೆ ತಗುಲುವ ವೆಚ್ಚ is equals to ಐನೂರ ನಲವತ್ತು ಇಂಟು ನಲವತ್ತು, ಇಪ್ಪತ್ತೊಂದು ಸಾವಿರದ ಆರುನೂರ ಆಯಿತು.
ಐದನೇ ಪ್ರಶ್ನೆ, ಒಂದು ದಾರದ ತುಂಡಿನ ಉದ್ದ ಮೂವತ್ತಾರು ಸೆಂಟಿಮೀಟರ್ ಇದೆ. ಇದನ್ನು ಒಂದು ಚೌಕ, ಎಲ್ಲ ಬಾಹುಗಳು ಸಮ ಉದ್ದವಿರುವ ಒಂದು ತ್ರಿಭುಜ ಮತ್ತು ಎಲ್ಲ ಬಾಹುಗಳು ಸಮ ಉದ್ದವಿರುವ ಒಂದು ಷಡ್ಭುಜಾಕೃತಿ ಯನ್ನು ಉಂಟು ಮಾಡಲು ಬಳಸಿದಾಗ ಪ್ರತಿ ಬಾಹುವಿನ ಉದ್ದ ಎಷ್ಟಿರುತ್ತದೆ?
ಉದಾಹರಣೆ ನೋಡಿ, ಇಲ್ಲಿ ಒಂದು ದಾರ ತಗೊಂಡಿದ್ದೀನಿ. ಈಗ ಇಲ್ಲಿ ಪ್ರಶ್ನೆ ಏನಂದರೆ, ಒಂದು ದಾರ ತಗೊಂಡಿದ್ದಾರೆ, ಅದು ಮೂವತ್ತಾರು ಸೆಂಟಿಮೀಟ್ರ್ ಇದೆ. ಈ ದಾರದ ಉದ್ದ ಚೇಂಜ್ ಆಗಲ್ಲ. ಈ ದಾರವನ್ನು ಬಳಸ್ಕೊಂಡು ಏನು ಮಾಡಬೇಕು? ಒಂದು ಚೌಕವನ್ನು ತಯಾರು ಮಾಡಬೇಕು, ಅದೇ ರೀತಿಯಾಗಿ ಒಂದು ಸಮಬಾಹು ತ್ರಿಭುಜವನ್ನು, ಅದೇ ರೀತಿಯಾಗಿ ಷಡ್ಭುಜಾಕೃತವನ್ನು ತಯಾರು ಮಾಡಿದಾಗ, ಚೌಕವನ್ನು ಮಾಡಿದಾಗ ಚೌಕದ ಬಾಹು ಎಷ್ಟು ಉದ್ದ ಇರುತ್ತೆ, ಅದೇ ರೀತಿಯಾಗಿ ಸಮಬಾಹು ತ್ರಿಭುಜವನ್ನು ಮಾಡಿದಾಗ ಪ್ರತಿ ಬಾಹು ಎಷ್ಟು ಅಳತೆ ಇರುತ್ತೆ, ಅದೇ ರೀತಿಯಾಗಿ ಷಡ್ಭುಜಾಕೃತಿಯನ್ನು ಮಾಡಿದಾಗ ಪ್ರತಿ ಬಾಹು ಎಷ್ಟು ಅಳತೆ ಇರುತ್ತೆ ಅನ್ನೋದನ್ನು ನಾವು ಕಂಡುಹಿಡಿಬೇಕು.
ಮೊದಲನೇದಾಗಿ ಚೌಕ ಮಾಡಿದಾಗ ಪ್ರತಿ ಬಾಹು ಎಷ್ಟು ಅಳತೆ ಇರುತ್ತೆ ಅಂತ ಕಂಡುಹಿಡ್ಕೊಳ್ಳೋಕ್ಕೆ ಚೌಕದ ಸುತ್ತಳತೆ ಸೂತ್ರವನ್ನು ಹಾಕಬೇಕು. ಇಲ್ಲಿ ಮೂವತ್ತಾರು ಸೆಂಟಿಮೀಟರ್ ಅಂದರೆ ಸುತ್ತಳತೆ ಆಯಿತು. ಸುತ್ತಳತೆ is equals to ನಾಲ್ಕು ಇಂಟು ಬಾಹುವಿನ ಉದ್ದ. ನಾಲ್ಕು ಈ ಕಡೆ ಬರುತ್ತೆ, ನಾಲ್ಕು ಒಂಬತ್ತಲೆ ಮೂವತ್ತಾರು. ಹಾಗಾಗಿ ಚೌಕವನ್ನು ಮಾಡಿದಾಗ ಪ್ರತಿ ಬಾಹು ಎಷ್ಟು ಸೆಂಟಿಮೀಟರ್ ಇರುತ್ತೆ? ಒಂಬತ್ತು ಸೆಂಟಿಮೀಟರ್ ಇರುತ್ತೆ. ಅದೇ ರೀತಿಯಾಗಿ ಸಮಬಾಹು ತ್ರಿಭುಜ ಉಂಟು ಮಾಡಿದಾಗ ಪ್ರತಿ ಬಾಹುವಿನ ಉದ್ದ ಇದನ್ನು ಕಂಡುಹಿಡ್ಕೊಳ್ಳಿಕ್ಕೆ ನಾವಿಲ್ಲಿ ಸಮಬಾಹು ತ್ರಿಭುಜದ ಸುತ್ತಳತೆ is equals to ಮೂರು ಇಂಟು ಬಾಹುವಿನ ಉದ್ದ. ಇಲ್ಲಿ ಮೂವತ್ತಾರು ಸೆಂಟಿಮೀಟರ್ ಅಂದರೆ ಸಮಬಾಹು ತ್ರಿಭುಜದ ಸುತ್ತಳತೆಯಾಗಿ ತಗೋಬೇಕು. ಈ ರೀತಿಯಾಗಿ ಸೂತ್ರದಲ್ಲಿ ನಾವು ಬೆಲೆಗಳನ್ನು ಇಟ್ಟಾಗ ಹನ್ನೆರಡು ಮೂರಲೆ ಮೂವತ್ತಾರು, ಹಾಗಾಗಿ ಬಾಹುವಿನ ಉದ್ದ ಹನ್ನೆರಡು ಸೆಂಟಿಮೀಟರ್ ಬರುತ್ತೆ. ಅದೇ ರೀತಿಯಾಗಿ ಷಡ್ಭುಜಾಕೃತಿಯ ಸುತ್ತಳತೆ ಅಂದರೆ ಇಲ್ಲಿ ನೋಡಿ ಷಡ್ಭುಜಾಕೃತಿಗೆ ಆರು ಬಾಹುಗಳಿರುತ್ತೆ, ಹಾಗಾಗಿ ಅದರ ಸುತ್ತಳತೆ ಆರು ಇಂಟು ಬಾಹುವಿನ ಉದ್ದ ಅಂತ ಆಗುತ್ತೆ. ಇಲ್ಲಿ ಮೂವತ್ತಾರು ಸೆಂಟಿಮೀಟರ್ ಅಂದರೆ ಅದು ಷಡ್ಭುಜಾಕೃತಿಯ ಸುತ್ತಳತೆಯಾಗಿ ನಾವು ತಗೊಂಡ್ರೆ ಪ್ರತಿ ಬಾಹುವಿನ ಉದ್ದ ಇಲ್ಲಿ ಆರು ಸೆಂಟಿಮೀಟರ್ ಅಂತ ಬರುತ್ತೆ.
ಪ್ರಶ್ನೆ, ಒಬ್ಬ ರೈತನ ಬಳಿ ಇನ್ನೂರ ಮೂವತ್ತು ಮೀಟರ್ ಉದ್ದ ಮತ್ತು ನೂರ ಅರವತ್ತು ಮೀಟರ್ ಅಗಲ ಇರುವ ಆಯತಾಕಾರದ ಜಮೀನು ಇದೆ. ಚಿತ್ರದಲ್ಲಿ ತೋರಿಸಿರುವಂತೆ ಜಮೀನಿಗೆ ಮೂರು ಸುತ್ತು ಬೇಲಿ ಹಾಕಲು ಅವನು ಬಯಸುತ್ತಾನೆ. ಅವಶ್ಯ ಇರುವ ಹಗ್ಗದ ಒಟ್ಟು ಉದ್ದ ಎಷ್ಟು?
ಜಮೀನಿನ ಉದ್ದ ಇನ್ನೂರ ಮೂವತ್ತು ಮೀಟರ್, ಅಗಲ ನೂರ ಅರವತ್ತು ಮೀಟರ್. ಹಾಗಾದರೆ ಜಮೀನಿನ ಸುತ್ತಳತೆ ಏನಾಯಿತು? ಎರಡು ಇಂಟು ಉದ್ದ ಪ್ಲಸ್ ಅಗಲ. ಈ ಒಂದು ಸೂತ್ರವನ್ನದಲ್ಲಿ ಹಾಕಿದಾಗ ನಾವು ಸುತ್ತಳತೆ ಏಳ್ನೂರ ಎಂಬತ್ತು ಮೀಟರ್ ಆಯಿತು. ಅಂದರೆ ಈಗ ಒಂದು ಸುತ್ತು ಹಗ್ಗ ಕಟ್ಟಲಿಕ್ಕೆ ಬೇಲಿ, ಒಂದು ಸುತ್ತು ಬೇಲಿ ಹಾಕಲಿಕ್ಕೆ ಏಳ್ನೂರ ಎಂಬತ್ತು ಮೀಟರ್ ಹಗ್ಗ ಬೇಕು. ಹಾಗಿದ್ರೆ ಅವನು ಮೂರು ಸುತ್ತು ಬೇಲಿ ಹಾಕಬೇಕು, ಮೂರು ಸುತ್ತು ಹಗ್ಗವನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದಾನೆ. ಹಾಗಾಗಿ ಜಮೀನಿಗೆ ಮೂರು ಸುತ್ತು ಬೇಲಿ ಹಾಕಲು ಅವಶ್ಯವಿರುವ ಹಗ್ಗದ ಒಟ್ಟು ಉದ್ದ ಅಂದರೆ ಏಳ್ನೂರ ಎಂಬತ್ತು ಮೀಟರ್ ಇಂಟು ಮೂರು ಮಾಡಿದಾಗ ಎರಡು ಸಾವಿರದ ಮುನ್ನೂರ ನಲವತ್ತು ಮೀಟರ್ ಅಂತ ಬರುತ್ತೆ. ಇದಿಷ್ಟು ಪ್ರಶ್ನೆಗಳು ಪೇಜ್ ನಂಬರ್ ನಾಲ್ಕರಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಾಗಿರುತ್ತೆ. ಮುಂದಿನ ಒಂದು ಕಂಡುಹಿಡಿಯುವ ಅಂಶಗಳನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching.